ಈ ವರ್ಷದ 5ನೇ ev ನ್ಯೂಸ್ಗೆ ಸ್ವಾಗತ ಸ್ನೇಹಿತರೆ. ಮೊದಲನೇ news ಬಂದು ather ಕಡೆಯಿಂದ. ather ಕಂಪ್ನಿಯವರು ಹೋದ ತಿಂಗಳೇನೆ ಎಲ್ಲಾ ಗಾಡಿ ಮೇಲೂ 3,000 ರೂಪಾಯಿ ರೇಟ್ನ ಜಾಸ್ತಿ ಮಾಡಿದಾರಂತೆ. ಈ ವಿಷಯ ನಮಗೆ ಲೇಟಾಗಿ ಗೊತ್ತಾಯ್ತು. ಕಾರಣ ಏನಪ್ಪಾ ಅಂದ್ರೆ, ಈಗಾಗಲೇ ather ಗಾಡಿಗಳ ಬೆಲೆ 1,75,000 ಇದೆ. ಈಗ ಅದ್ರ ಮೇಲೆ 3,000 ಜಾಸ್ತಿ ಮಾಡಿದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? 1.75 ಲಕ್ಷ ಕೊಟ್ಟು ಎಲೆಕ್ಟ್ರಿಕ್ ಗಾಡಿನ ತಗೊಳ್ಳೋರ್ಗೆ ಅದ್ರ ಮೇಲೆ ಇನ್ನೊಂದು 3,000 ರೂಪಾಯಿ ಜಾಸ್ತಿ ಆದ್ರೆ ಅದೇನು ದೊಡ್ಡ ವಿಷಯ ಆಗೋಲ್ಲ. ಆದ್ರೆ ಇತ್ತೀಚೆಗೆ ಈ news ಆಚೆ ಬಂತು, ಈಗ ಎಲ್ಲಾ ಗಾಡಿ ಮೇಲೂ ಕೂಡ 3,000 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನೀವೇನಾದ್ರೂ ಡಿಸೆಂಬರ್ ಹೋಗಿ ಗಾಡಿ ತಗೊಂಡಿದ್ರೆ 1,80,000ದೊಳಗೆಲ್ಲ ನಿಮಗೆ ಗಾಡಿ ಸಿಗೋದು. ಈಗ ಏನಾದರೂ ಹೋಗಿ ತಗೋತಿ ಅಂದ್ರೆ ನಿಮ್ಗೆ ಹತ್ತತ್ರ 2 ಲಕ್ಷ ಆಗುತ್ತೆ. ಆನ್ ರೋಡೇ ಹತ್ತತ್ರ 1.75ರಿಂದ 1.80, ಅದ್ರ ಮೇಲೆ extra accessories, bumper to bumper insurance, ಅದಾದಮೇಲೆ ಎಕ್ಸ್ಟೆಂಡೆಡ್ ವಾರಂಟಿ, ಇವೆಲ್ಲ ಸೇರಿಕೊಂಡು ನಿಮ್ಮ ಕೈಗೆ ಸೇರೋ ಅಷ್ಟೊತ್ತಲ್ಲಿ ಒಂದು 2 ಲಕ್ಷ ಆಗುತ್ತೆ ather ಗಾಡಿ ಬೆಲೆ. ಅದಕ್ಕೆ ather ಅವ್ರು ಈಗೇನು ಹೇಳ್ತಾ ಇದ್ದಾರೆ, ಇವೆಲ್ಲ ಬಂದು ನಮ್ಮದು ಪ್ರೀಮಿಯಂ ಗಾಡಿಗಳು, ather ರಿಸ್ದಾ, ather 450 ಇವೆಲ್ಲ ಪ್ರೀಮಿಯಂ ಗಾಡಿಗಳು. ಈಗ ನಾವು ಕಮ್ಮಿ ರೇಟಲ್ಲಿ ಇನ್ನೊಂದು ಗಾಡಿ ಬಿಡ್ತೀವಿ ather EL ಅನ್ನೋ ಹೆಸರಲ್ಲಿ, ಅದನ್ನು ನಾವು 1ರಿಂದ 1.25 ಲಕ್ಷದೊಳಗೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ಅಷ್ಟು ಕಮ್ಮಿಗೆ ಆಗಲ್ಲ. ಯಾಕೆ ಅಂತ ಅಂದ್ರೆ ರಿಸ್ದಾನ ಬಿಡುಗಡೆ ಮಾಡಬೇಕಾದ್ರೂ ಕೂಡ ಇವ್ರು ಹಿಂಗೆ ಅಂದಿದ್ದು, 450 ನಮ್ಮದು ಪ್ರೀಮಿಯಂ ಗಾಡಿ, ರಿಸ್ದಾನ ನಾವು ಸಸ್ತಾ ರೇಟಲ್ಲಿ ಕಮ್ಮಿ ರೇಟಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ. ಈಗ ಹೋಗಿ ನೋಡಿದ್ರೆ 450ಗಿಂತ ರಿಸ್ದಾ ರೇಟೇ ಜಾಸ್ತಿ ಇದೆ. ನನ್ನ ಪ್ರಕಾರ ಇವರು ಹೊಸದಾಗಿ ಬಿಡಬೇಕು ಅನ್ಕೊಂಡಿರೋಂಥ ಗಾಡಿ ಏನಿದೆ ಅದು 1.5 ಲಕ್ಷದೊಳಗೆ ಬಿಡುಗಡೆ ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಏನಾದರೂ ಅದಕ್ಕಿಂತ ಕಮ್ಮಿ 1ರಿಂದ 1.25 ಲಕ್ಷಕ್ಕೆ ಬಿಡುಗಡೆ ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲರೂ ತಗೋತಾರೆ. ಯಾಕಂದ್ರೆ ಸರ್ವಿಸ್ ಚೆನ್ನಾಗಿದೆ, ಫಾಸ್ಟ್ ಚಾರ್ಜಿಂಗ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ನೋಡೋಣ ಏನ್ ather ಅವರು EL ಅನ್ನೋ ಒಂದು ಗಾಡಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಇದು ನನ್ನ ಪ್ರಕಾರ ಮೇಗೇನೋ ರಿಲೀಸ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಮೇಗೆ ಅಫಿಷಿಯಲ್ ಆಗಿ ಬಿಡುಗಡೆ ಮಾಡ್ತಾರೆ, ಬಟ್ ನಿಮಗೆ ಬುಕ್ಕಿಂಗ್ ಎಲ್ಲ ಶುರು ಆಗೋದು ನನ್ನ ಪ್ರಕಾರ ದೀಪಾವಳಿ ಟೈಮಲ್ಲಿ. ಎರಡನೇ news ಬಂದು tvs company ಕಡೆಯಿಂದ. tvs ಕಂಪ್ನಿಯವರು 2025ರಲ್ಲಿ ಹತ್ತತ್ರ 3 ಲಕ್ಷ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಮಾರಾಟ ಮಾಡಿದೀವಿ ಅಂತ ಹೇಳಿದ್ದಾರೆ. ನಾವು ola, ಬಜಾಜ್ ಮತ್ತೆ ather ಇವೆಲ್ಲ ಗಾಡಿಗಳನ್ನು ಹಿಂದಿಕ್ಕಿ ನಾವು ನಂಬರ್ 1 ಪ್ಲೇಸ್ಗೆ ಹೋಗಿದ್ದೀವಿ. ಹೋದ ವರ್ಷ ಒಂದರಲ್ಲೇನೆ ಹತ್ತತ್ರ 3 ಲಕ್ಷ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಮಾರಾಟ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ಹೋದ ತಿಂಗಳು ಅಂದರೆ ಜನವರಿ 2026ರಲ್ಲಿ ಒಂದೇ ತಿಂಗಳಲ್ಲಿ 34,400 ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಮಾರಾಟ ಮಾಡಿದ್ದೀವಿ. ನಮಗಿಂತ ಹಿಂದೆ ಇರುವಂಥ ಬಜಾಜ್ ಅವರು ಕೇವಲ 25,000 ಮಾರಾಟ ಮಾಡಿದ್ದಾರೆ. ನಾವು 34,400 ಅಂದರೆ ಹತ್ತತ್ರ 9,000 ಹೆಚ್ಚು ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಬಜಾಜ್ಗಿಂತನೂ ಜಾಸ್ತಿ ಮಾರಾಟ ಮಾಡಿದ್ವಿ ಅಂತ ಹೇಳಿದ್ದಾರೆ. ಈ ಮುಖಾಂತರ ನಾವು ಹೋದ ವರ್ಷ ನಂಬರ್ 1 ಅಲ್ಲಿ ಇದ್ವಿ, ಈ ವರ್ಷ ಕೂಡ ನಾವೇ ನಂಬರ್ 1. ಯಾಕೆ ಅಂತ ಅಂದ್ರೆ ನಮ್ಮ ಆರ್ಬಿಟರ್ ಗಾಡಿ ಸಖತ್ತಾಗಿ ಓಡ್ತಾ ಇದೆ, tvs iQube ಚೆನ್ನಾಗಿ ಓಡ್ತಾ ಇದೆ, tvs X ಕೂಡ ಪರವಾಗಿಲ್ಲ ಅನ್ನಂಗೆ ಓಡ್ತಾ ಇದೆ. ಅಷ್ಟೇ ಅಲ್ಲದೆ ನಾವು ಇದನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು BMW ಜೊತೆ ಟೈಅಪ್ ಆಗಿ BMW electric ಸ್ಕೂಟರ್ಗಳನ್ನ ಕೂಡ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಒಂದು ರೀತಿಲಿ ಹೇಳಬೇಕು ಅಂದರೆ tvs ಅವ್ರಿಗೆ ಈಗ ಶುಕ್ರ ದಶೆ ನಡೀತಾ ಇದೆ. ಅವರ ಬಿಟ್ಟಿರೋ ಎಲ್ಲ ಮಾಡೆಲ್ಗಳು ಸಕ್ಸಸ್ ಆಗ್ತಾ ಇದೆ. ನೋಡೋಣ ಇದೆಷ್ಟು ದಿವಸ ಈ ಶುಕ್ರ ದಶೆ ನಡೆಯುತ್ತೆ ಅಂತ.
ಮೂರನೇ news ಬಂದು ಬಜಾಜ್ ಕಂಪ್ನಿ ಕಡೆಯಿಂದ. ಬಜಾಜ್ ಕಂಪ್ನಿಯವರು ಹೊಸದಾಗಿ ಲಾಂಚ್ ಮಾಡಿದಂಥ C25 ಗಾಡಿಗಳನ್ನ ಇತ್ತೀಚೆಗೆ WPLನ ವಿನ್ ಮಾಡಿದಂಥ RCB women's ಟೀಮ್ಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಈ ಗಾಡಿನ ಇತ್ತೀಚೆಗೆ 87,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸಲ್ಲಿ ಲಾಂಚ್ ಮಾಡಿದರು. ಆದರೆ ಬಂದಿರೋ news ಪ್ರಕಾರ ಏನು ಅಷ್ಟೊಂದೇನು ಬುಕ್ ಆಗ್ತಿಲ್ವಂತೆ ಈ ಗಾಡಿ. ಅದ್ರ ಜೊತೆಗೆ ಬಜಾಜ್ ಕಂಪ್ನಿಯವರು ಆಟೋ ಇಂಡಸ್ಟ್ರಿ ಅಂದರೆ ತ್ರೀ ವೀಲರ್ ಎಲೆಕ್ಟ್ರಿಕ್ ಇಂಡಸ್ಟ್ರಿಯಲ್ಲಿ ನಂಬರ್ 1 ಪ್ಲೇಸ್ಗೆ ಹೋಗಿದ್ದಾರೆ. ಜನವರಿ ತಿಂಗಳಲ್ಲಿ ಬಜಾಜ್ ಆಟೋದವರು 8,500 ಎಲೆಕ್ಟ್ರಿಕ್ ಆಟೋಗಳನ್ನ ಮಾರಾಟ ಮಾಡಿದರೆ, ಸೆಕೆಂಡ್ ಪ್ಲೇಸಲ್ಲಿರುವಂಥ mahindra ದವರು 7,400 ಎಲೆಕ್ಟ್ರಿಕ್ ಆಟೋಗಳನ್ನ ಮಾರಾಟ ಮಾಡಿದ್ದಾರೆ. ಅಂದರೆ mahindra ಗಿಂತನೂ ಬಜಾಜ್ ಆಟೋದವರು ಹತ್ತತ್ರ 900 ಎಲೆಕ್ಟ್ರಿಕ್ ಆಟೋಗಳನ್ನ ಜಾಸ್ತಿ ಮಾರಾಟ ಮಾಡಿದ್ದಾರೆ. ಈ ಮುಖಾಂತರ ಬಜಾಜ್ ಆಟೋದವರು ನಂಬರ್ 1 ಪ್ಲೇಸಲ್ಲಿದ್ದಾರೆ. ನಾಲ್ಕನೇ news ಬಂದು ಹೀರೋ vida ಕಂಪ್ನಿ ಕಡೆಯಿಂದ. ಹೀರೋ vida ಕಂಪ್ನಿಯವರು ಇತ್ತೀಚೆಗೆ ಹೊಸ ಎಲೆಕ್ಟ್ರಿಕ್ ಬೈಕ್ಗೆ ಇಂಡಿಯಾದಲ್ಲಿ ಪೇಟೆಂಟ್ನ ಫೈಲ್ ಮಾಡಿದ್ದಾರೆ. ಇದ ಹೆಸರು ಬಂದು ಹೀರೋ vida UBX ಅಂತ ಹೇಳಿ. ಹೋದ ತಿಂಗಳು ಹೀರೋ vida VXZ ಅನ್ನೋ ಹೆಸರಲ್ಲಿ ಕೂಡ ಇನ್ನೊಂದು ಪೇಟೆಂಟ್ನ ಫೈಲ್ ಮಾಡಿದ್ರು. ಇದು ಎರಡನೇ ಬೈಕ್ಗೆ ಈಗ ಪೇಟೆಂಟ್ನ ಫೈಲ್ ಮಾಡಿದ್ದಾರೆ. ಇವೆರಡೂ ಗಾಡಿಗಳನ್ನ ಅಮೆರಿಕದ ಝೀರೋ ಅನ್ನೋ ಕಂಪ್ನಿ ಜೊತೆ ಟೈಅಪ್ ಆಗಿ ಇಂಡಿಯಾದಲ್ಲಿ ತಯಾರಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಹೀರೋ ಕಂಪ್ನಿಯವರು ಯೂಲರ್ಸ್ ಆಟೋ ಅನ್ನೋ ಒಂದು ಕಂಪ್ನಿಲಿ 525 ಕೋಟಿಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಯೂಲರ್ಸ್ ಕಂಪ್ನಿಲಿ 32% ಸ್ಟೇಕ್ನ ಪರ್ಚೇಸ್ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ TVS auto ಇತ್ತು, ಬಜಾಜ್ ಅವ್ರದ್ದು ಆಟೋ ಇತ್ತು, mahindra ದವ್ರದ್ದು ಆಟೋ ಇತ್ತು. ಈಗ ಹೀರೋ ಕಂಪ್ನಿಯವರು ಕೂಡ ಯೂಲರ್ಸ್ ಕಂಪ್ನಿ ಮುಖಾಂತರ ಆಟೋ ಇಂಡಸ್ಟ್ರಿಗೆ ಎಂಟ್ರಿ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡೋಣ ಇದು ಸಕ್ಸಸ್ ಆಗುತ್ತೋ ಇಲ್ವೋ ಅನ್ನೋದು ಮುಂದಿನ ದಿವಸದಲ್ಲಿ ಗೊತ್ತಾಗುತ್ತೆ. ಮುಂದಿನ news ಬಂದು ola ಕಂಪ್ನಿ ಕಡೆಯಿಂದ. ola ಕಂಪ್ನಿಯಿಂದ CTO ಆದಂಥ ಚಟರ್ಜಿ ಮತ್ತು CMO ಆದಂಥ ಅನ್ಶುಲ್ ಇವರಿಬ್ಬರು ಕೂಡ ರಾಜೀನಾಮೆ ಕೊಟ್ಟು ಕಂಪ್ನಿಯಿಂದ ಆಚೆ ಬಂದಿದ್ದಾರೆ. ಹೋದ ವಾರ CFO ಅವರು ರಾಜೀನಾಮೆ ಕೊಟ್ಟಿದ್ರು. ಈ ವಾರ CTO ಮತ್ತು CMO ಇವರಿಬ್ಬರು ಕೂಡ ರಾಜೀನಾಮೆ ಕೊಟ್ಟು ಕಂಪ್ನಿಯಿಂದ ಆಚೆ ಬಂದಿದ್ದಾರೆ. ಇದ್ರ ಜೊತೆಗೆ ಕಂಪ್ನಿಯವ್ರು ಏನು ಹೇಳ್ತಾ ಇರೋದು ಅಂದ್ರೆ, ನಾವು ಇನ್ನು 3 ತಿಂಗಳಲ್ಲಿ ಕಂಪ್ನಿಲಿ ಕೆಲಸ ಮಾಡ್ತಿರುವಂತ 5% ಅಷ್ಟು ನೌಕರನ್ನ ಕೆಲಸ ತೆಗ್ದಾಕ್ತೀವಿ ಅಂತ ಹೇಳಿದ್ದಾರೆ. ಈಗ ಇರೋ ಬರೋರೆಲ್ಲ ರಾಜೀನಾಮೆ ಕೊಟ್ಟು ಆಚೆ ಬಂತು ಅಂದ್ರೆ ಇನ್ನೊಂದು 2 ವರ್ಷದಲ್ಲಿ ಕಂಪ್ನಿಲಿರುವಂತ ಎಲ್ಲಾ ನೌಕರನ್ನು ಕೆಲಸ ತೆಗ್ದಾಕಿ ಕಂಪ್ನಿನೇ ಮುಚ್ಚೋ ಪರಿಸ್ಥಿತಿ ಬರ್ಬೋದು. ನೋಡೋಣ, ಸದ್ಯಕ್ಕಂತೂ ಯಾರಿಗೂ ಬೇಡದಿರೋಂಥ ola ಮುಂದಕ್ಕೆ ಏನಾಗುತ್ತೆ ಅಂತ. ಮುಂದಿನ news ಬಂದು ಯಮಾ ಕಂಪ್ನಿ ಕಡೆಯಿಂದ. ಯಮಾ ಕಂಪ್ನಿಯವರು ಇತ್ತೀಚೆಗೆ EC06 ಅನ್ನೋ ಎಲೆಕ್ಟ್ರಿಕ್ ಸ್ಕೂಟರ್ನ 1,67,000 ರೂಪಾಯಿಗೆ ಲಾಂಚ್ ಮಾಡಿದ್ದಾರೆ. ಇದು ಬಂದು ex showroom price. On road price ಬಂದು ನಿಮ್ಗೆ ಹತ್ತತ್ರ 1,80,000ರಿಂದ 1,90,000 ರೂಪಾಯಿ ಆಗ್ಬೋದು. ಈ ರೇಟ್ ಒಂದು ಸ್ವಲ್ಪ ಜಾಸ್ತಿನೇ ಆಯಿತು ಅನ್ಕೋಬೋದು. ಯಾಕೆ ಅಂತಂದರೆ ಇದೇ ರೇಟ್ಗೆ ನಿಮಗೆ ಏಥರಲ್ಲಿ ವಿತ್ ಫಾಸ್ಟ್ ಚಾರ್ಜಿಂಗ್ ಸಮೇತ ನಿಮಗೆ ಗಾಡಿ ಸಿಗುತ್ತೆ. ಯಮಾ EC06 ಅಲ್ಲಿ ಸದ್ಯದ ಮಟ್ಟಿಗೆ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿಲ್ಲ, ಮುಂದಕ್ಕೆ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿಲ್ಲ. ಫಾಸ್ಟ್ ಚಾರ್ಜಿಂಗ್ ಇಲ್ದಿರುವಂಥ ಯಮಾ EC06ನ ಹತ್ತತ್ರ ನೀವು 1,80,000 ರೂಪಾಯಿ ಕೊಟ್ಟು ತಗೋತೀರೋ ಇಲ್ವೋ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದ್ರು ನನಗೆ ಕೇಳೋದಾದರೆ ಇದು ಓವರ್ ಆಯಿತು ಅಂತಲೇ ಹೇಳ್ತೀನಿ. ಇದೇ ಗಾಡಿನೇನಾದರೂ ಇವರು 1,40,000ದಲ್ಲಿ ಏನಾದರೂ ಲಾಂಚ್ ಮಾಡಿದರೆ ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬೋದಿತ್ತು, ಖಂಡಿತವಾಗ್ಲೂ ತೊಗೋಬೋದಿತ್ತು. ಆದರೆ ಈ ರೇಟು ತುಂಬ ಜಾಸ್ತಿ ಆಯಿತು.
ಇದ್ರ ಬದಲಾಗಿ ನಿಮಗೆ TVS ಅಲ್ಲಿ ಟಾಪ್ ಎಂಡ್ ಸಿಗುತ್ತೆ, ಬಜಾಜಲ್ಲಿ ಟಾಪ್ ಎಂಡ್ ಸಿಗುತ್ತೆ, ಹೀರೋ ವಿಡಾದಲ್ಲಿ ಟಾಪ್ ಎಂಡ್ ಸಿಗುತ್ತೆ. ಅಷ್ಟೇ ಯಾಕೆ, ನಿಮಗೆ ರಿವರ್ ಇಂಡಿನೇ ನಿಮಗೆ ಆನ್ ರೋಡು 1,60,000 ಸಿಗುತ್ತೆ. ಮುಂದಿನ news ಬಂದು tata ಕಂಪ್ನಿ ಕಡೆಯಿಂದ. tata ಕಂಪ್ನಿಯವರು ಮುಂದಿನ ತಿಂಗಳು ಕೊನೆ ಒಳಗೆಲ್ಲ ನಾವು 25,000 Tata Harrier EV car sale ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾವು 1 ಲಕ್ಷ ನೆಕ್ಸಾನ್ ಇವಿನ ಸೇಲ್ ಮಾಡಿದ್ದೀವಿ, 2.5 ಲಕ್ಷ ಪಂಚ್ ಇವಿನ ಸೇಲ್ ಮಾಡಿದ್ದೀವಿ. ಮುಂದಿನ ತಿಂಗಳೊಳಗೆಲ್ಲ ನಾವು 25,000 tata Harrier ಇವಿನ ಸೇಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. tata ಕಂಪ್ನಿ ಕಾರ್ಗಳು ಚೆನ್ನಾಗೇ ಸೇಲ್ ಆಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಕಾಂಪಿಟೇಷನ್ ಕೂಡ ಹೆವಿ ಇದೆ. ನೋಡೋಣ, ಮುಂದಿನ ತಿಂಗಳಲ್ಲಿ ಏನಾದರೂ ಇವ್ರು 25,000ಗಳನ್ನ ಸೇಲ್ ಮಾಡ್ತಾರೆ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಇದು ಈ ವಾರದ EV news ಹೇಗಿತ್ತು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯಿತು ಅಂದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನ ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಒಂದು ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣ ಗಂಟ್ಲು ಏನು ಅಷ್ಟೊಂದು ಚೆನ್ನಾಗಿಲ್ಲ, ದಯವಿಟ್ಟು ಕ್ಷಮಿಸಿ.
ಅಷ್ಟೇ.